ಕಣ್ಣಿನಲ್ಲಿ ಕಣ್ಣನಿಟ್ಟು ನೋಡಬಾರದೆ.
ರಾಧಿಕನ ತಂದೆ ತಾಯಿ ಹತ್ರ ನಾ ಮಾತಾಡ್ಸಿದ್ದು, ಹೇಗಿದೆ ಅವಕಾಶ ಅಂತ ಕೇಳಿದೆ. ತಂದೆ ಹತ್ರ ಎಂತ ಮಾರಾಯರೆ, ಒಳ್ಳೆ ಅವಕಾಶ ಇದೆ, ಎಲ್ಲ ಮುದುಕರೆಲ್ಲ ಬಂದು ಕೇಳ್ತಾ ಇದ್ದಾರೆ ಅಂತ ಹೇಳಿದ್ರು. ಅಂದ್ರೆ ಬಿ ಸಿ ಪಾಟೀಲು, ರವಿಚಂದ್ರನ್, ಜೈ ಜಗದೀಶು ಇವರೆಲ್ಲ ಬಂದು ನಾಯಕಿ ಕೇಳಿ, ಅವರೆಲ್ಲ ಮುದುಕರ. ಆಫ್ the ರೆಕಾರ್ಡ್ನಲ್ಲಿ ನಾನು ಆಸ್ it is ತಕೊಂಡೆ. ತಗೊಂಡು ಲಾಸ್ಟ್ಗೆ ಒಂದು ಪ್ಯಾರ ಇದೆ, ಸ್ವಂತ ಅಳಿಯನಾಗುವಾಗ ಮುದುಕನಾಗಬಹುದಾ ಅಂತ. ಇದ್ರದ್ದು ಪಿ ಆರ್ ಕೆದು ಒಂದು ಲೋಗೋ, ಈಗ ಆಫೀಸ್ನಲ್ಲಿ ಆ ಲೋಗೋ ಇದೆ, ದೊಡ್ಡದು, ಇಷ್ಟು ದೊಡ್ಡದು. ಮನೆಗೆ ಬರ್ಬೇಕಿದ್ರೆ ಮೂವತ್ತು ಸಾವಿರ ರೂಪಾಯಿ ಅಕೌಂಟಲ್ಲಿ ಬಂದಿದೆ. ನನ್ನ ಪೇಮೆಂಟ್ ಇಷ್ಟು, ಎಪ್ಪತ್ತೆರಡು ಲಕ್ಷ. ಆಗ ಆಗ ಪೊಟಕಿ ಟೈಮ್ನಲ್ಲಿ ಎಪ್ಪತ್ತೆರಡು ಯಾಕೆ ಅಂದರೆ ಏಳು ಎರಡು ಒಂಬತ್ತು ಒಂಬತ್ತು ಬರ್ಬೇಕು ಅವ್ರಿಗೆ ಅಂತ. ಗಣೇಶ್ ಕಾಸರಗೋಡಿಗೆ ಒಂದು ಬರ್ತಡೇ ಬರ್ತಾರೆ, ಯಾವ ನನ್ನ ಮಗ ಮಾಡಿದಾರ ಅದು, ಯಾವ ನನ್ನ ಮಗಳು ಯಾರಾದ್ರು ಫೋನ್ ಮಾಡಿದಾರ? ಒಂದು ಜೀವ ಅಲ್ವಾ, ಒಂದು ಹಿರಿಯ ಜೀವ, ಹ್ಯಾಪಿ ಬರ್ತ್ಡೇ ಅಷ್ಟೇ, ನೀನು ಖರ್ಚು ಮಾಡಬೇಡ, ಒಂದು ಫೋನ್ ಮಾಡಲ್ಲ ಸರ್.
ಸಾವಿರ ನದಿಗಳಿಗೆಲ್ಲ ಒಂದೇನೆ ಸಾಗರ.
ಆಫ್ the ರೆಕಾರ್ಡ್ನಲ್ಲಿ ಕುಮಾರಸ್ವಾಮಿ ಬಗ್ಗೆ ಒಂದು ಐಟಮ್ ಇದೆ. ರಾಧಿಕಾ ಮಣಿ ಸಿನಿಮಾ ಶೂಟಿಂಗ್ ಆಗ್ತಾ ಇತ್ತು ಕಾಂಜಂಗಾಡಿನಲ್ಲಿ. ಆಗ ಹೋಗಿರುವಾಗ ತಂದೆ ತಾಯಿ ಹತ್ರ, ರಾಧಿಕಾನ ತಂದೆ ತಾಯಿ ಹತ್ರ ನಾ ಮಾತಾಡ್ಸಿದ್ದು. ಅವಳ ಮಾತಿಗೆ ಸಣ್ಣ ಹುಡುಗಿ ಅವಳು, ಅವಳ ಏನು ಮಾತಾಡಬೇಡ ತಂದೆ, ಹೇಗಿದೆ ಅವಕಾಶ ಅಂತ ಕೇಳಿದೆ. ತಂದೆ ಹತ್ರ ಎಂತ ಮಾರಾಯರೆ, ಒಳ್ಳೆ ಅವಕಾಶ ಇದೆ, ಎಲ್ಲ ಮುದುಕರೆಲ್ಲ ಬಂದು ಕೇಳ್ತಾ ಇದ್ದಾರೆ ಅಂತ ಹೇಳಿದರು. ಅಂದರೆ ಬಿ ಸಿ ಪಾಟೀಲು, ರವಿಚಂದ್ರನ್, ಜೈ ಜಗದೀಶು ಇವರೆಲ್ಲ ಬಂದು ನಾಯಕಿ ಕೇಳಿ, ಓ ಮುದುಕ, ಅವರೆಲ್ಲ ಮುದುಕ, ಮತ್ತಿಂಥದ್ದು ಅವರು ಮುದುಕರು, ಅವರು ಬಂದು ನನ್ನ ಮಗಳು ಇನ್ನೂ ಇಪ್ಪತ್ತು ವರ್ಷ ಆಗಿಲ್ಲ, ಅವಳಂತ ನಾಯಕಿ ಅಂತ ಹೇಳಿದ್ರೆ ನಾವು ಒಪ್ಪಬೇಕಾ ಅಂತ ಹೇಳಿದ್ರು. ನನಗೆ ಸಬ್ಜೆಕ್ಟ್ ಅಲ್ಲ, ಆಸ್ ಎ ಜರ್ನಲಿಸ್ಟ್ ನನಗೆ ಸಬ್ಜೆಕ್ಟ್ ಅಲ್ಲ. ವಿಜಯ ಕರ್ನಾಟಕದಲ್ಲಿ ಬರೆದೆ ಚೀ ಥೂ ಅಂತೇಳಿ ಮೇಲೆ ಟೈಟ್. ಅವನು ಹೇಳಿದ್ದು ಚೀ ಥೂ ಇಲ್ಲ ಅವನ ಚೀ ಬಿ ಸಿ ಪಾಟೀಲ್ ಚೀ ಥೂ ಚೀ ಥೂ ಅಂತೇಳಿ ಯಾಕೆ ಬರೆದಿದ್ದು ಹೀಗೆ ಅಂತ. ಅದು ದೊಡ್ಡ ಇಶ್ಯೂ ಆಗ್ಬಿಡ್ತು. ಅದನ್ನು ಆಫ್ the ರೆಕಾರ್ಡ್ನಲ್ಲಿ ನಾನು ಆ್ಯಸ್ it is ತೊಗೊಂಡೆ, ಚೀ ಥೂ ಅಂತೇಳಿ ತೊಗೊಂಡು ಲಾಸ್ಟಿಗೆ ಒಂದು ಪ್ಯಾರ ಇದೆ, ಸ್ವಂತ ಅಳಿಯನಾಗುವಾಗ ಸ್ವಂತ ಅಳಿಯನಾಗುವಾಗ ಮುದುಕನಾಗಬಹುದಾ ಅಂತ. ನನಗೆ ಗೊತ್ತಿಲ್ಲ ನೀವೇನು ಮಾಡ್ತೀರಿ ಅಂತೇಳಿ, ನಡೆದಿದ್ದನ್ನು ಹೇಳೋದು. ಅದು ಕುಮಾರಸ್ವಾಮಿ ಗೊತ್ತಾಯಿತು, ಇದರಲ್ಲಿ ಬಂದಿದೆ ಅಂತ ಈ ಪುಸ್ತಕದಲ್ಲಿ. ಸದಾನಂದ ಅಂತ ಒಬ್ಬ ಪ್ರೆಸ್ ಸೆಕ್ರೆಟರಿ ಇದ್ದವರಿಗೆ, ನನಗೆ ಕ್ಲೋಸ್ ಫ್ರೆಂಡ್. ಅಲ್ಲಿವರೆಗೆ ಹೇಳಲಿಲ್ಲ. ಅವನು ಸ ತೀರ್ಕೊಂಡ. ತೀರ್ಕೊಳ್ಳೋ ಒಂದು ವಾರದ ಮೊದಲು ನಂತರ ಈ ಸೀಕ್ರೆಟ್ ಹೇಳಿದ್ದು, ನಿಮ್ಮ ಪುಸ್ತಕ ಇದೆಯಲ್ಲ ಅದನ್ನು ತರಿಸ್ಲಿಕ್ಕೆ ನನ್ನನ್ನು ಕಳಿಸಿದರು ಸಪ್ನಕ್ಕೆ. ನಾನು ಕ್ಯೂ ನಿಂತು ಪರ್ಚೇಸ್ ಮಾಡಿದೆ ಅಂತ. ಕ್ಯೂ ನಿಂತು ಪುಸ್ತಕನ ಪರ್ಚೇಸ್ ಮಾಡಿದ್ದು ಆಫ್ the record. ಆ ಮಟ್ಟಕ್ಕೆ ಹೋಯ್ತು ಅದು. ಕ್ಯೂ ನಿಂತು ತಗೊಳ್ತಾ ಇದ್ದಾರಾ, ಅರ್ಥ ಆಗಿಲ್ಲ ಏನು ಅಂತೇಳಿ. ನಾನು ಹೋದೆ ಸಪ್ನಕ್ಕೆ. ಆಗ ಗೊತ್ತಾದ್ದು ಅವರು ಭಾರಿ ಟೆನ್ಷನ್ ಮಾಡ್ಕೊಂಡಿದ್ದಾರೆ ಅಂತ. ಯಾರು? ಕುಮಾರಸ್ವಾಮಿ ಅವರೊಂದು ಪ್ರೆಸ್ ಮೀಟ್ ಕರೆದ್ರು, ಯಾವುದೋ ಒಂದು ಸೀರಿಯಲ್ ಮಾಡ್ತಾನೆ ಅಂತ. ಅದಕ್ಕೇನೋ ನನಗೆ ಭಯ, ಆತಂಕ, ಭಯಕ್ಕಿಂತಲೂ ಆತಂಕ, ಎಲ್ಲ ನನ್ನನ್ನು ಎಲ್ಲರ ಮುಂದೆ ಏನೋ ಹೇಳಿಬಿಡ್ತಾರ ಅಂತೇಳಿ ಹೋದೆ. ಹೋಗುವ ಒಂದು ಗಂಟೆ ತ ಬೇಕು ಅಂತೇಳಿ ತಡ ಮಾಡಿದೆ, ಒಂದು ಒಂದೂವರೆ ಗಂಟೆ ಸೆಂಚುರಿ ಕ್ಲಬ್ಬಲ್ಲಿ ಪ್ರೆಸ್ ಮೀಟ್ ಆರಂಭ ಆಗಿಲ್ಲ. ವೆಂಕಟೇಶ್ ಓಡ್ಕೊಂಬಂದ ನನ್ನ ಹತ್ರ, ಪಿ ಆರ್ ಹಾಂ ಸರ್ ನಿಮ್ಮನ್ನೇ ಕಾಯ್ತಾ ಇದ್ದಾರೆ ಸರ್.
ಪ್ರೆಸ್ ಮೀಟ್ ಉಳಿದವರೆಲ್ಲ ಗಲಾಟೆ ಮಾಡ್ತಾ ಇದ್ದಾರೆ, ಗಣೇಶ್ ಬರಲಿ ಅಂತೇಳಿ ಅವರು ವೆಯ್ಟ್ ಮಾಡ್ತಾ ಇದ್ದಾರೆ ಅಂತ. ಯಾಕೆ? ಇಲ್ಲ ಇಲ್ಲ ನೀವು ಬನ್ನಿ ಅಂತ ಬ್ರದರ್ ಅವ್ರು ಹೇಳ್ತಾರಲ್ಲ, ಅಪ್ಕೊಂಡ್ರು ಅಪ್ಕೊಂಡು ಪ್ರೆಸ್ ಮೀಟ್ ಸ್ಟಾರ್ಟ್ ಆಯಿತು. ರೆಕಾರ್ಡ್. ಕುಮಾರಸ್ವಾಮಿಯವರು ನನ್ನನ್ನು ಕಾದು ಒಂದು ಪ್ರೆಸ್ ಮೀಟ್ ಶುರು ಮಾಡಿದ್ದು. ಉಳಿದವರು ಸಹಿಸ್ಕೊಳ್ಳಿಕ್ಕೆ ಆಗುತ್ತಾ ಒಳಗೆ? ಆಗಲ್ಲ ಸರ್. ಇಂಥದ್ದನ್ನೆಲ್ಲ ಉಳಿದ ನನ್ನ ಸಹ ಪಾರ್ಟಿಗಳಿದ್ದಾರಲ್ಲ, ಅವ್ರು ಯಾರು ಸಹಿಸ್ಕೊಳ್ಳಲ್ಲ, ಬಟ್ ಅನಿವಾರ್ಯ ಸಹಿಸ್ಕೊಳ್ಬೇಕಾಯ್ತು.
ಅಂದರೆ ಅಕ್ಷರಕ್ಕೆ ಬೆಲೆ ಇದೆ.
ಹಾಂ, ಅಂದರೆ ಇದರಲ್ಲಿ ಬಂದಿದ್ದರೂ ಕೂಡ ಅದನ್ನು ಅವರು ಕ್ಷಮಿಸಿದ್ದು ಅಂತ ನಾನು ಹೇಳಲಿಕ್ಕೆ ಸಾಧ್ಯವಿಲ್ಲ. ಅದನ್ನು ಮನಸ್ಸಿಗೆ ಹಾಕ್ಕೊಂಡು ನನಗೆ ಆ ಗೌರವ ಕೊಟ್ಟರಲ್ಲ. ಒಂದು ಪ್ರೆಸ್ ಮೀಟನ್ನು ನನಗೆ ಬೇಕಾಗಿ ಒಂದೂವರೆ ಗಂಟೆ ತಡ ಮಾಡಿದ್ರಲ್ಲ ರಮ್ಯಂತ, ಅದು ಬೇರೆ, ಅದಕ್ಕೆ ಗಲಾಟೆ ಮಾಡಿದ ನಾನು. ನಾನೇ ಹೋದಾಗ ಅವರು ರಿಸೀವ್ ಮಾಡಿದ ರೀತಿ ಇತ್ತಲ್ಲ, ಇದು ಇದು ನಡೆದಿರೋದು. ವೆಂಕಟೇಶ್ ಇದಕ್ಕೆ ಸಾಕ್ಷಿ, ಪಿ ಆರ್ ಏನು ಸಮಸ್ಯೆ ಆಗಿಲ್ಲ. ಈಗಲೂ ನಮ್ಮದು ತುಂಬ ಒಳ್ಳೆಯ ಸಂಬಂಧ ಇದೆ. ಸಿಕ್ಕಿದಾಗ ಗಣೇಶ್ ಎಲ್ಲಿದ್ದೀರಿ, ಹೇಗಿದ್ದೀರಿ, ಕರೆದು ಕರೆದು ಮಾತಾಡ್ತಾರೆ. ಎಲ್ಲ ಮುಖ ಅಷ್ಟು ಜನ ಮಧ್ಯೆ ನಿಂತಿದ್ರು ಕೂಡ ಕುಮಾರಸ್ವಾಮಿ ಅವರು. ಅದು ಇನ್ನೊಂದು ಫೇಸ್ ನಮ್ಮ ಜರ್ನಲಿಸಮ್ ಇದರಲ್ಲಿ ನಾನು ನನಗೆ ಅನುಭವಕ್ಕೆ ಬಂದಿರೋದು
ಸೊ ಅವಾಗ ಜರ್ನಲಿಸ್ಟ್ ಅಂದ್ರೆ ತುಂಬ ಗೌರವ ಇತ್ತು.
ತುಂಬ. ಈಗ ಎಲ್ಲಿದೆ?
ಎಲ್ಲಿದೆಯೋ ನ್ಯಾಯ ಅಣ್ಣ.
ಬೇರೆ ಭಾಷೆಯಲ್ಲಿ ಹೇಳ್ಬೇಕಾಗುತ್ತೆ, ನಾನು ಸ್ಲಮ್ ಭಾಷೆಯಲ್ಲಿ ಹೇಳ್ಬೇಕಾಗುತ್ತೆ, ಬೈಬೇಕಾಗುತ್ತೆ. ಅಷ್ಟು ನೋವಲ್ಲ, ಕ್ರೋಧ, ನಿಜವಾದ ಜಮದಗ್ನಿ ಆಗೋಣ ಅಂತ ಅನಿಸುತ್ತೆ. ಯಾರನ್ನು ಹಿಡ್ಕೊಂಡು ನನಗೆ ಯಾರ ಭಯ ಇಲ್ಲ, ಯಾರ ಭಯನೂ ಇಲ್ಲ. ನಾನು ಭಯ ಬೀಳೋದು ಕೋರ್ಟಿಗೆ ಮಾತ್ರ, ಖರ್ಚು ಮಾಡಲಿಕ್ಕೆ ನಂತರ ಇಲ್ಲ. ಆಮೇಲೆ ಕೋರ್ಟಿಗೆ ಹೋಗಿ ನನ್ನ ಟೈಮ್ ವೇಸ್ಟ್ ಮಾಡೋಕೆ ನನಗೆ ಆಗಲ್ಲ. ಅದಕ್ಕಾಗಿ ಎಲ್ಲವನ್ನು ಇಟ್ಕೊಂಡು ಒಳಗೆ ಕೆಲವೊಮ್ಮೆ ಸ್ಫೋಟ ಆಗಿಬಿಡ್ತದೆ, ಅದು ಕೋರ್ಟಿಗೆ ಹೋಗ್ಬಿಡ್ತದೆ. ಇಂಥದ್ದಾಗಿದೆ, ಮಧ್ಯದಲ್ಲಿ ಸರಿ ಹೋಗ್ತದೆ ಅಂತ ಜರ್ನಲಿಸಮ್ ಫೀಲ್ಡಿಗೆ ಬಂತು. ಆಮೇಲೆ ಈ ಸಿನಿಮಾದವರು ನೋಡಿ ಪರಮೇಶ್, ಈ ನಲವತ್ತು ಒಂದು ನಲವತ್ತಾರು ವರ್ಷ ಸರ್ವಿಸ್ ನನಗೆ. ಈ ನಲವತ್ತಾರು ವರ್ಷದಲ್ಲಿ ನಾನು ಎಷ್ಟು ಜನಕ್ಕೆ ನಾನು ವಿಶ್ ಮಾಡಿರ್ಬೋದು, ಬರ್ತ್ಡೇಗೆ ಎಷ್ಟು ಜನಕ್ಕೆ ವಿಶ್ ಮಾಡಿರ್ಬೋದು. ಕಂಪೋಸ್ ಮಾಡೋದು, ಬರೆಯೋದು, ಫೋನ್ ಮಾಡೋದು, ಏ ಆಲ್ the best, ಅವರ ಮನೆಗೆ ಹೋಗೋದು, ಅವ್ರಿಗೆ ವಿಶ್ ಮಾಡೋದು, ಏನೇ ಸಮಾರಂಭವಿದ್ದರೂ ಹೋಗೋದು, ಅದಕ್ಕೆ ಇದಕ್ಕೆ ಎಲ್ಲನೂ ಮಾಡಿದಾರಲ್ಲ. ಅಂತ ಗಣೇಶ್ ಕಾಸರಗೋಡಿಗೆ ಒಂದು ಬರ್ತ್ಡೇ ಬರ್ತಾರೆ, ಯಾವ ನನ್ನ ಮಗ ಮಾಡಿದಾರ ಅದು? ಯಾವ ನನ್ನ ಮಗಳು ಯಾರಾದರೂ ಫೋನ್ ಮಾಡಿದಾರಾ? ಮಾಡಲ್ಲ ಸರ್ ಇವರು. ನನ್ನ ಸಿಟ್ಟು ಬರೋದು ಇದಕ್ಕೆ ಮಾಡಬೇಕಲ್ಲ. ಒಂದು ಜೀವ ಅಲ್ವಾ, ಒಂದು ಹಿರಿಯ ಜೀವ, ಹ್ಯಾಪಿ ಬರ್ತ್ಡೇ ಅಷ್ಟೇ, ನೀನು ಖರ್ಚು ಮಾಡಬೇಡ, ಒಂದು ಫೋನ್ ಮಾಡಲ್ಲ ಸರ್. ಇಂಡಸ್ಟ್ರಿ ಯಾರೂ ಮಾಡಲ್ಲ. ನಾವು ಬರೆದು ಬರೆದು ಪುಟಗಟ್ಟಲೆ, ಟನ್ ಗಟ್ಟಲೆ, ನೀವು ಹೇಳಿದ್ರೆ ಆಗ ಕುವೆಂಪು ಅವರು ಎಷ್ಟು ಪೇಜ್ ಬರೆದಂತ ಅಷ್ಟೆಲ್ಲ ಬರೆದು ಬಿಟ್ಟಿದ್ದೇನೆ, ಒಂದು ವಿಶ್ ಮಾಡಲ್ಲ. ಇದು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಅಲ್ಲ, ನನಗೆ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಯಾವತ್ತಿಲ್ಲ, ಸುಪೀರಿಯಾರಿಟಿ ಕಾಂಪ್ಲೆಕ್ಸ್ ಯಾ ಎರಡೂ ಇಲ್ಲ. ಆದರೆ ಇದು ವಾಸ್ತವವನ್ನು ನಾನು ಹೇಳ್ತಾ ಇರೋದು, ಇದು ನಡೀತಾ ಇದೆ. ಯಾಕೆ ಮಾಡಲ್ಲ ಇವತ್ತಿಗೆ? ಈಗ ಮತ್ತೆ ನಾಳೆ ಯಾರ್ದೋ ಬರ್ತ್ಡೇ ಇದ್ದರೆ ಮತ್ತೆ ನಾನು ಕಂಪೋಸ್ ಮಾಡಿ ವಿಶ್ ಮಾಡ್ತೇನೆ ಅವರಿಗೆ. ಒಂದು ಸೌಜನ್ಯ ಇದೆ. ನಾವು ಇಷ್ಟು ದಿವಸ ಒಟ್ಟಿಗೆ ಇದ್ವಿ, ನಿನ್ನ ಒಂದು ಬರ್ತ್ಡೇ ನನಗೆ ಸಂಭ್ರಮ ಅಲ್ವಾ? ಅದ್ಯಾಕೆ ಅವರಿಗಿಲ್ಲ, ನಿಮ್ಗೆ ಯಾಕೆ ಇಲ್ಲ
ಅವ್ರು ಯಾಕೆ ನಿಮ್ಮನ್ನು ಅಷ್ಟು ಮುಖ್ಯವಾದ ವ್ಯಕ್ತಿ ಅಂತ ಅಂದ್ಕೊಂಡಿಲ್ಲ?
ಅನ್ಕೊಳ್ಳಿಲ್ಲ? ಯಾಕೆ? ಕೇವಲನ ಏನಾದರೂ ತೊಂದರೆ ಮಾಡಿದ್ನ ನಿಮಗೆ? ಆಗಬಾರ್ದನ್ನು ಬರಿಬಾರದನ್ನು ಬರೆದು ಬಿಟ್ನಾ? ಯಾಕೆ ಬಿಡಿ, ನನ್ನ ಬಿಟ್ಬಿಡಿ, ನನ್ನನ್ನು ಅಂತಲ್ಲ. ಜರ್ನಲಿಸ್ಟ್ ಹಿರಿಯರು ಶ್ಯಾಮ್ ಸುಂದರ ಕುಲಕರ್ಣಿ ಅಂತಿದ್ದಾರೆ, ಗ್ರೇಟ್ ಪರ್ಸನಾಲಿಟಿ, ಇಲ್ಲೇ ಪಕ್ಕದಲ್ಲಿ
ಇದ್ದಾರೆ.
ಮೂಲೆಗುಂಪಾಗಿದ್ದಾರೆ, ಏನೋ ಕಾಯಿಲೆ. ಯಾರಾದರೂ ಹೋಗಿ ವಿಚಾರಿಸಿದ್ರೆ ಆರೋಗ್ಯ ಹೇಗಿದೆ ಅಂತ. ಇಂಡಸ್ಟ್ರಿಯವರು ಇಂಡಸ್ಟ್ರಿಯ ಉದ್ಧಾರಕ್ಕಾಗಿ ಬರೆದ್ರು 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 ಲೈಫ್ ಪೂರ್ತಿ ಬರೆದ್ರು. ನಂದು ನಲವತ್ತಾರು ವರ್ಷ ಆಗೋದು, ಐವತ್ತಾರು ಅರವತ್ತು ವರ್ಷ ಆದವರೆಗೆ ಬರೆದಿದ್ದಾರೆ ಶ್ಯಾಮ್ ಸುಂದರ ಕುಲಕರ್ಣಿ. ಯಾರಾದರೂ ಹೋಗಿದ್ದಾರೆ ಇಂಡಸ್ಟ್ರಿಯವರು? ಸರ್ ಹೇಗಿದ್ದೀರಿ ಸರ್, ನೀವು ದುಡ್ಡು ಕೊಡಬೇಡ್ರಿ, ದುಡ್ಡು ನಮಗೆ ಬೇರೆ ಭಾಷೆ ಬಂದ
ರವಿ ಬೆಳಗೆರೆ ಕವರ್ಗ ಕೊಟ್ರಲ್ಲ ಅದು.
ಆಗ ದುಡ್ಡಲ್ಲ, ಒಂದು ಸೌಜನ್ಯ, ಒಂದು ಫೋನ್, ಸರ್ ಹೇಗಿದ್ದೀರಿ ಸರ್, ಆರೋಗ್ಯ ಹೇಗಿದೆ ಅಷ್ಟು.
ಹ್ಞೂ
ನಾನು ಈಗ ನೀವು ಬರೋದು, ನಾನು ಶಶಿಧರ್ ಭಟ್ರಿಗೆ ಫೋನ್ ಮಾಡಿದ್ದೆ, ಎಷ್ಟು ಚಂದ ಮಾತಾಡಿದ್ರು, ಅವ್ನು ಖುಷಿ. ಗಣೇಶ್ ನೀವು ಎಷ್ಟು ಎಷ್ಟು ಜನರಿಗೆ ಲೈಫ್ ಕೊಟ್ಟಿದ್ದೀರಿ ಗಣೇಶ್. ಶಶಿಧರ್ ಭಟ್ ಅವರ ಬಾಯಿಂದ ಅದು ಕೇಳೋದು ನನ್ನ ಸೌಭಾಗ್ಯ. ಇಷ್ಟು ಜನರು ಇಂಡಸ್ಟ್ರಿಯಲ್ಲಿ ನನಗೆ ಗೊತ್ತಿದೆ, ಅದನ್ನು ನಾನು ಹೇಳ್ತಾ ಇದ್ದೀನಿ ಅಂತ. ಆಯಿತಾ. ಕುಲಕರ್ಣಿ, ಉದಯ ಮರ್ಕಿಣಿ ಪಾರ್ಶ್ವವಾಯುವಾಗಿ ವರ್ಷಗಟ್ಟಲೆಯಿಂದ ಮನೆಯಲ್ಲಿದ್ದಾರೆ, ಹದಿನೈದು ವರ್ಷ ಅಂತ ಹಾಗೆ ಇರ್ತದೆ, ಪಾರ್ಶ್ವವಾಯು ಮನೆಯಲ್ಲೇ ಇದ್ದಾರೆ, ಮೂಲೆ ಗುಂಪಾಗಿ ಬಿಟ್ಟಿದ್ದಾರೆ
ಅದೇ ಉದಯ್ ಮರ್ಕಿಣಿ, ಜೋಗಿ, ರವಿ ಹೆಗ್ಡೆ.
ಅವರೆಲ್ಲ. ಎಲ್ಲೋ ನಾವೆಲ್ಲ ಒಟ್ಟಿಗಿದ್ದವರು, ನಮ್ಮ ಸಮಕಾಲೀನರೆಲ್ಲ ಅವು ಅಷ್ಟೊತ್ತಾಗಿ ಮನೆಯಲ್ಲಿದ್ದಾರೆ.
ಹಾಂ, ಮನೇಲಿದ್ದಾರೆ,
ಇನ್ನು ಆಗಲ್ಲ, ಮಾತು ಮಾತಿಲ್ಲ.
ಅಕ್ಷರ ಇಲ್ಲ.
ಅಂದರೆ ನನಗೆ ನೋಡ್ಲಿಕ್ಕೆ ಹೋಗಿ ಹೋಗ್ಲಿಕ್ಕೆ ನಾನು ಸಮ ಈ ತೀರ್ಕೊಂಡಾಗ ಶವ ನೋಡ್ಲಿಕ್ಕೆ ಹೋಗಲ್ಲ, ನನಗೆ ನನ್ನ ಮುಖದಲ್ಲಿ ಅದೇ ಉಳಿದು ಬಿಡ್ತಾನೆ. ರವಿ ಬೆಳಗ್ಗೆ ತೀರ್ಕೊಂಡಾಗ ನಾನು ಹೋಗಿ ನೋಡಿಲ್ಲ. ನನಗೆ ರವಿ ಬೆಳಗೆರೆ ಯಾವಾಗಲೂ ನಗ್ನಗ್ತಾ ಇರೋದೇ ಕಾಣಬೇಕು ಅಂತ, ಹೆಣ ನೋಡ್ಲಿಕ್ಕಾಗಲ್ಲ. ಟಿ ವಿನೇ ಆಫ್ ಮಾಡಿದ್ದೀನಿ. ಆತ್ಮೀಯ ಫ್ರೆಂಡ್ ನಮ್ಮ ಉದಯ ಮರ್ಕಿಣಿ. ಎಷ್ಟು ಫ್ರೆಂಡ್ ಅಂದರೆ, ನಾನು ಪ್ರೆಸ್ ಮೀಟಲ್ಲಿ ಇಲ್ಲಿ ಕೂತ್ಕೊಂಡಿದ್ದರೆ ಆದಮೇಲೆ ಇಲ್ಲಿ ಗ್ರೀನ್ ಹೌಸ್ನ ಹೊರಗಡೆ ಸೆಲ್ಲರ್ನಲ್ಲಿ ಇಲ್ಲಿ ಕೂತ್ಕೊಂಡಿದ್ದರೆ ಉದಯ ಮರ್ಕಿಣಿ ಅಲ್ಲೆಲ್ಲೋ ಇರ್ತಾರೆ. ಒಬ್ಬ ನಟ ಬರ್ತಾನೆ ಇಲ್ಲಿ, ಸರ್ ಸರ್ ಸರ್, ಓ ನನ್ನ ಹತ್ರ ಬರ್ಲಿಕ್ಕೆ ಹೇಳ್ತಾನೆ ನನ್ನ ಪೊಗರು, ಅವ್ರ ಬಗ್ಗೆ ನಾನು ಬರಿಬೇಕು ಅಂತ ಅವ್ರು ಬರ್ತಾ ಇದ್ದಾರೆ ಅಂತ ನಾನು ಯೋಚನೆ ಮಾಡೋದು. ಅವ್ರು ಬಂದು, ಸರ್ ಉದಯ ಮರ್ಕಿಣಿ ಹತ್ರ ನನ್ನ ಹತ್ರ ಬರ್ ಬರ್ ನನ್ನ ಬಗ್ಗೆ ಬರೀಲಿಕ್ಕೆ ಹೇಳಿ ಸರ್. ಎಷ್ಟು ಜನ ಗೊತ್ತಾ, ಉದಯ ಮರ್ಕಿಣಿ ಬರೆದ್ರೆ ಕ್ಲಿಕ್ ಕನ್ನಡ ಪ್ರಭದಲ್ಲಿ ಅದನ್ನು ಫ್ರೇಮ್ ಹಾಕಿಡ್ತಾರೆ ಬರೆದಿದ್ದನ್ನು.
ನಂಗೆ ಹೆಸರು
ನನ್ನ ಮಕ್ಕಳ ಅವನ ಅವನ ಫೋಟೋದ ಯೋಗ್ಯತೆ ಇಲ್ಲ ನಿಮಗೆ. ಉದಯ ಮರ್ಕಿಣಿದು ಜೀವ ತೆತ್ತಿದ್ದಾನೆ ಅವನು ಇಂಡಸ್ಟ್ರಿಯಲ್ಲಿ, ಸೂಪರ್ ಮ್ಯಾನ್ ಆತ ಉದಯ ಮರ್ಕಿಣಿ. ಯಾರಾದರೂ ಒಬ್ಬ ಹೋಗಿ ನೋಡಿದಾರ? ಯಾರಾದರೂ ಫೋನ್ ಮಾಡಿ ಸರ್ ಒಂದು ಅಮೌಂಟ್ ಹಾಕ್ಲ ನಿಮಗೆ ಅಂತೇಳಿ, ಎಷ್ಟು ಅಗತ್ಯ ಇತ್ತು ಅವನಿಗೆ. ಈಗ ಬಿಡಿ, ಈ ಮಕ್ಕಳೆಲ್ಲ ಬೆಳೆದಿದ್ದಾರೆ, ಏನೋ ಆಗುತ್ತೆ. ಯಾರು ಬಂದಿದ್ದಾರೆ ಇಂಡಸ್ಟ್ರಿ? ಯಾರೋ ಬಂದರೆ ಚೇಂಬರಿಗೆ ಫೋನ್ ಮಾಡಿ ಹೇಳಿದೆ. ಆಗ ಯಾರೋ ಒಬ್ಬ ಇದ್ದ ಅಧ್ಯಕ್ಷರು ಇರ್ತಾರಲ್ಲ, ಶೋ ಅವರ ಇಡೀ ಇಷ್ಟು ಇಷ್ಟೇ ನನಗೆ ಗೊತ್ತು. ಒಬ್ಬ ಅಧ್ಯಕ್ಷರಿಗೆ ಫೋನ್ ಮಾಡ್ಯಾರೆ, ದಯವಿಟ್ಟು ಅಲ್ಲಿ ಹೋಗಿ ವಿಚಾರಿಸಿ, ಅವ್ರು ಗಮನಿಸ್ತಾರ ಅಂತ ಅವರಿಗೆ ಮನಸ್ಸಿಗೆ ಬರಲಿ, ಒಂದು ಖುಷಿ ಪಡ್ತಾರೆ ಅಂತೇಳಿ.
ಖುಷಿ ಆಗುತ್ತೆ.
ಯಾರು ಹೋಗಿದ್ದಾರೆ? ಹೋಗಿಲ್ಲ. ಅಯ್ಯೋ ಅವ್ರ ಮನೆಗೆ ಬರೋದು ಬೇಡ ಅಂತ ಹೇಳಿದೆ. ಬೇಡ ಅಂದರೆ ಅಡ್ರೆಸ್ ತಗೊಳ್ಳಿ, ಹೋಗಿ ನುಗ್ಗಿ ಎಲ್ಲೋದ ಉದಯ ಮರ್ಕಿಣಿ. ಎಂತ ಆ ಸಣ್ಣ ಸಣ್ಣ ಸೆಂಟೆನ್ಸ್ ಅಷ್ಟು ಆತ್ಮೀಯವಾಗಿ ನನಗೆ ಆ ಎಂಡ್ ಮಾಡ್ತಾ ಇದ್ದ ರೋಮಾಂಚನ ಆಗೋದು ಅವನ ಆರ್ಟಿಕಲ್ ಓದ್ತಾ ಇದ್ದರೆ. ಅಂಥ ಅದ್ಭುತ ಬರಹಗಾರ, ಸಿನಿಮಾ ಜರ್ನಲಿಸ್ಟ್ ಅವನು. ಇವತ್ತು ಯಾಕೆ ಏನಾಗಿದೆ ನಿಮಗೆ? ಏನಾಗಿದೆ ಇಂಡಸ್ಟ್ರಿ ಅವರೇ? ಇವತ್ತು ದೊಡ್ಡ ಎತ್ತರಕ್ಕೆ ಬೆಳೆದವರೆಲ್ಲ ಅವ ಬರೆದ ಉದಯ ಮರಕಿಣಿ ಬರೆದ ಸ್ಟಾರ್ಗಳು ಇವತ್ತು ಸ್ಟಾರ್ ಏನಾದರೂ ಆಗಿದ್ದರೆ
ಅಂದರೆ ನೋಡಿ, ಒಂದ್ಸಲ ನೋಟು ಅಥವಾ ಕಾಯಿನ್ ಚಲಾವಣೆ ಇಲ್ಲ ಅಂದ ತಕ್ಷಣ ಅದು ಮೂಲೆ ಬಂತದು ಅಷ್ಟೇ.
ಆಯಿತು. ಈಗ ಈಗ ಎರಡು ಸಾವಿರ ಸಾವಿರ ರೂಪಾಯಿ ಬೆಲೆಯಲ್ಲಿದೆ,
ಆ ಥರ ಮನುಷ್ಯನ ಹಂಗೆ ಮಾಡ್ಕೊಂಬಿಟ್ಟವ್ರೆ.
ಮನುಷ್ಯನು ಕಿತ್ತಾಕಬಿಡ್ತಾರೆ. ಇದೆಲ್ಲ ಆಲೋಚನೆ ಮಾಡ್ತಾ ಕೂತ್ಕೊಂಡ್ರೆ ಬೇಜಾರಲ್ಲ, ಕುದೀತದೆ, ರಕ್ತ ಕುದೀತದೆ. ಏನು ಮಾಡಲಿ, ಖುದ್ದು ಅಂತ ಏನಾದರೂ ಬರೆದ್ಬಿಟ್ರೆ ಕೋರ್ಟಿಗೆ ಹೋದ್ರೆ ಅಂಥ ಒಂದು ಸಂದಿಗ್ಧ ಪರಿಸ್ಥಿತಿ ಇಂಡಸ್ಟ್ರಿ. ಅವನು ಅವನು ಯಾವನೋ ಬೈದ್ನಲ್ಲ, ನನ್ನ ಇಂಡಸ್ಟ್ರಿಯನ್ನು ನಂಬಿ ಹೀಗಾದೆ ಅಂತೇಳಿ, ಅವನನ್ನು ನಾನು ಬೈದೆ ಇಂಡಸ್ಟ್ರಿಯನ್ನು. ಈಗ ನಾನು ಅದನ್ನೇ ಹೇಳ್ತಾ ಇದ್ದೀನಿ ಬೇರೆ ಟೋನ್ನಲ್ಲಿ. ನಿಮಗಾಗಿ ಜೀವ ತೆಗೆಸಿದ್ದೇನೆ, ಅಕ್ಷರ ಪೋಣಿಸಿದ್ದಾನೆ, ಅದಕ್ಕೊಂದು ರೂಪ ಕೊಟ್ಟಿದ್ದಾನೆ. ನೀನು ಬೆಳವಣಿಗೆಯಲ್ಲಿ ಅವನ ಕಾರಣ, ಅವನ ಆರ್ಟಿಕಲ್ ಒಂದು ಕಾರಣ ಆಗಿರ್ತದೆ, ಅವನ ಲೇಖನ ಒಂದು ಕಾರಣ ಆಗಿರ್ತದೆ. ನೀವು ಬಂದು ಬಂದು ಕೇಳಿದ್ರಲ್ಲ ಉದಯ ಮರಕಿಣಿ ಹತ್ರ ಬರ್ಸ್ಲಿಕ್ಕೆ ಹೇಳಿ ಸರ್ ಅಂತ, ನನ್ನ ಸ್ನೇಹಿತ ಆತ, ನಾನು ಹೇಳಿ ಅವ್ರ ಹತ್ರ ಬರ್ಸ್ಬೇಕು. ನಾನೇ ಜರ್ನಲಿಸ್ಟ್. ಉದಯ ಉದಯ ಮರಕಿಣಿ ಹತ್ರ ಬರ್ಸು ಬರ್ಸಿ ಸರ್ ಅಂತ ಹೇಳಿದರೆ ನಾನು ಹೇಳಿದ್ದೇನೆ, ಉದಯ್ ಮಾತಾಡ್ತಾನೆ, ಕರ್ಸಿ ಕರ್ಸಿ ಅಂತ ಹೇಳ್ತಾನೆ, ಬರಿತಾನೆ. ಮಾರನೇ ಶುಕ್ರವಾರ ಒಂದು ಒಳ್ಳೆ ಆರ್ಟಿಕಲ್ ಇರ್ತದೆ, ನೋಡಿದ ನನಗೆ ಸುಸ್ತು, ಅಷ್ಟು ಚೆನ್ನಾಗಿ ಬರಿತಾನೆ ಅಂತವನು. ಯಾರಾದರೂ ಇಂಡಸ್ಟ್ರಿ ಕೇಳಿದಾರ? ಕೇಳಲ್ಲ. ನಮ್ಮದೇನಿದ್ರು ನಮ್ಮದಷ್ಟೇ. ನಾನೇನು ಮಾಡಿದ್ದೀನಿ ಅದು ನನಗೆ ಮಾತ್ರ, ಬೇರೆ ಎಲ್ಲಿಂದ ಯಾವುದನ್ನು ಎಕ್ಸ್ಪೆಕ್ಟ್ ಮಾಡಬಾರ್ದು. ಅಸಹಾಯಕರನ್ನ ಹುಡ್ಕೊಂಡು ಹೋಗ್ತೀನಿ ಅಂತ ಹೇಳಿದ. ಒಂದು ದಿವಸ ಎ ಟಿ ರಘುವನ್ನು ಹುಡ್ಕೊಂಡು ಹೋದ ಅಂತ ಹೇಳಿದ. ಅಂಬರೀಷಿಗೆ ಲೈಫ್ ಕೊಟ್ಟ ಡೈರೆಕ್ಟರ್ ಎ ಟಿ ರಘು.
ದೇವಲೋಕ ಪ್ರೇಮಲೋಕ ನನ್ನ ಮನೆಯೀಗ.
ಕನ್ನಡದ ಹಿರಿಯ ನಿರ್ದೇಶಕರು. ಸೊ ಅವರ ವೃತ್ತಿ ಬದುಕಿನಲ್ಲಿ ಮೂವತ್ತೆರಡು ಸಿನಿಮಾಗಳನ್ನ ಸರ್ ನಿರ್ದೇಶಿಸಿದ್ದಾರೆ.
ಇಪ್ಪತ್ತಾರು ಸಿನಿಮಾ ಆತನೇ ಮಾಡಿರೋದು ಎ ಟಿ ರಘು, ಮಡಿಕೇರಿಯವರು. ಅವ್ರು ಹುಡ್ಕೊಂಡು ಹೋದೆ. ನೋಡಿದರೆ ಒಂದು ಒಂದು ದೊಡ್ಡ ಬಳಂಗ, ಅಲ್ಲಿ ಸ್ಟೆಪ್ ಇದೆಯಲ್ಲ, ಸ್ಟೆಪ್ಪಿನ ಕೆಳಗೆ ಒಂದು ಜಾಗ ಇರುತ್ತಲ್ಲ, ಅದು ಮನೆ ಒಂದು. ನನಗೆ ಎ ಟಿ ರಘು ದೊಡ್ಡ ಡೈರೆಕ್ಟ್ರು, ಒಂದು ಆಶಾ ಅಂತ ಸಿನಿಮಾ ಮಾಡಿ ಅರ್ಜುನ್ ಸರ್ಜಾಗೆ ಲೈಫ್ ಕೊಟ್ಟವರು. ಒಂದು ಬಿಲ್ಡಿಂಗ್ ಮನೆ ಮನೆ ಮಾಡಿ ಅದಕ್ಕೆ ಆಶಾ ಅಂತಲೇ ಹೆಸರಿಟ್ಟಿದ್ರು.
ಸೊ ಮನೆ ಕಟ್ಟಿ ವಾವ್.
ಹೌದು, ಆಮೇಲೆ ಲಾಸ್ ಆಗಿ ಅದನ್ನು ಮಾರಿದರು. ಇಲ್ಲಿ ಬಂದು ಕೂತ್ಕೊಂಡಿದ್ದಾರೆ. ಏನು ಸರ್ ಇಲ್ಲಿ ಗಣೇಶ ಹೀಗಾಯಿತು ಲೈಫು ಇದಾಯಿತು, ನಾನು ಎರಡು kidney failure, B P, sugar ಎಲ್ಲ ಇದೆ, ಕಾಯಿಲೆ ಇದೆ, ಇಲ್ಲಿ ಈಗ ಕೂತ್ಕೊಂಡಿದ್ದೀನಿ. ವಾರಕ್ಕೆ ಎರಡು ಡಯಾಲಿಸಿಸ್, ಇನ್ನು ನೆಕ್ಸ್ಟ್ ಮಂತ್ ಮೂರು ಡಯಾಲಿಸಿಸ್ ಆಗಿಬಿಡ್ತದೆ, ದುಡ್ಡಿಗೆ ಏನು ಮಾಡಲಿ ಅಂತ ಹೇಳ್ದ. ಏನು ಮಾಡೋಪ್ಪ, ಬರ್ದೆ ಅದನ್ನು, ಈಗಿದೆ ಪರಿಸ್ಥಿತಿ ಅಂತ ಡೈರೆಕ್ಟ್ರು ಅಂತ ಹೇಳಿ ಇಟ್ಟಿದ್ರು. ಒಂದು ಫೋನ್ ಬಂತು ಸರ್ ನನಗೆ. ಫೋನ್ ತುಂಬ ನನ್ನ ಲೈಫ್ನಲ್ಲಿ ತುಂಬ ಕೆಲಸ ಮಾಡಿದೆ. ವಿಶ್ವಕುಮಾರ್ ವಾರ್ತಾ ಇಲಾಖೆ ಡೈರೆಕ್ಟರ್ ಆಗಿದ್ದವರು ಫೋನ್ ಮಾಡಿ, ಗಣೇಶ್ ಅವರು ನಿಮ್ಮ ಆರ್ಟಿಕಲ್ ನೋಡಿದ್ದೇನೆ, ನಾನು ಅವರನ್ನು ಭೇಟಿ ಆಗಬೇಕಲ್ಲ ಅಂದರೆ.
ಶಿವಕುಮಾರ್
ಸರ್ ಯಾವ ಬನ್ನಿ ಸರ್, ಈಗಲೇ ಬರ್ತೀರಾ? ನಾನು ರೆಡಿ, ತೋರಿಸ್ತೀನಿ ಅವರನ್ನು. ಬಂದರು ಮಾರನೇ ಸರ್. ಬಂದುಬಿಟ್ಟು ಪುಣ್ಯ ಹಾಸ್ಪಿಟ್ಲ್ ಇದೆಯಲ್ಲ ರಾಜಾಜಿನಗರದಲ್ಲಿ, ಹಾಂ ಹಾಂ ಅದರ ಎದುರಿನ ಒಂದು ರೋಡಲ್ಲಿ ಅವರ ಅದು ಇದ್ದಿದ್ದು.
ಬಸವೇಶ್ವರ ಪುಣ್ಯಾಸ್ಪತ್ರೆ
ಅವ್ರನ್ನ ಕರ್ಕೊಂಡು ಹೋದೆ. ಕರ್ಕೊಂಡು ಹೋದಾಗ ಏನೋ ನೋಟ್ ಮಾಡಿಕೊಂಡ್ರು. ಏನು ನೋಟ್ ಮಾಡ್ತಾರೆ ಇವರು? ಅವ್ರು ಕೆಲವು ಪ್ರಶ್ನೆ ಕೇಳಿದರು, ಆಮೇಲೆ ವಿಡಿಯೋ ಮಾಡಿದರು, ಹೋದರು. ಏನಾಗ್ತದೆ ಅಂತ ಗೊತ್ತಿಲ್ಲ.
ಲೈಫಲ್ಲಿ ಈ ರಾಜಕಾರಣಿಗಳು ಅಧಿಕಾರಿಗಳು ಅಂತೇಳಿದೆಯಲ್ಲ, ಎರಡೇ ದಿವಸದಲ್ಲಿ ಐದು ಲಕ್ಷ ಶಾಂಕ್ಷನ್ ಮಾಡಿದ್ದಾರೆ ಸರ್. ಚೆಕ್ ಅವ್ರಿಗೆ ಕೊಟ್ಟಿದ್ದಾರೆ, ನನ್ನ ಕೈಯಲ್ಲಿ ಯಾರು ಕೊಟ್ಟಿದ್ದು ಚೆಕ್? ವಿಶ್ವಕುಮಾರ್ ಒಬ್ಬ ಅಧಿಕಾರಿ, ಮುಖ್ಯಮಂತ್ರಿ ನಿಧಿಯಿಂದ I T Raghu ಕೊಡಿಸಿರೋದು. ಐದು ಲಕ್ಷ
ಹ್ಮ್
ಸಾಧ್ಯನೇ ಇದು? ಕನಸು ಕೊಡ್ಸ್ಯಾರ. ಖುಷಿ I T ರಘುಗೆ ಖುಷಿ ಅಂತ ತುಂಬ. ಐದು ಇದ್ದಕ್ಕಿದ್ದಾಗ ಐದು ಲಕ್ಷ ಬಂದಾಗ ಟ್ರೀಟ್ಮೆಂಟು ಅದು ಇದೆಲ್ಲ ಮಾಡ್ಕೊಂಡ್ಬಿಟ್ರು ಅವರು. ಇದು ಒಂದು ಫೇಸ್ಬುಕ್ ಐಟಮಿಗೆ ಸಂದ ಗೌರವ.
ಹ್ಮ್ ಹ್ಮ್
ಇನ್ನೊಂದು ಸಲ ಕಂಠೀರವ ಸ್ಟುಡಿಯೋಕ್ಕೆ ಹೋಗಿದ್ದೆ. ಆಗ ಗಿರೀಶ್ ಮಟ್ಟಣ್ಣವರು ಅಧ್ಯಕ್ಷರಾಗಿದ್ದರು.
ಹ್ಮ್
ನನ್ನ ತುಂಬ ಕ್ಲೋಸು. ಎದುರು ಕೂತ್ಕೊಂಡಿದ್ದೇನೆ, ಅವರಲ್ಲಿ ಕೂತ್ಕೊಂಡಿದ್ದಾರೆ ಸೀಟಲ್ಲಿ, ಮಾತಾಡ್ತಾ ಇದ್ವಿ. ಒಂದು ಫೋನ್ ಬಂತು, ಮತ್ತೆ ಫೋನು, ಸದಾಶಿವ ಸಾಲಿಯಾನ್ ಅಂತ ನೆನಪಿದೆಯಾ? ಪುಣೆ ಪುಣೆ ಅಲ್ಲೆಲ್ಲ ಇದ್ದಾರೆ. ಅವರ ಕತೆ ಮುಗಿತಾ ಬಂದಿದೆ, ನಡೀಲಿಕ್ಕೆ ಆಗ್ತಾ ಇಲ್ಲ, ಕಾಲು ಕಟ್ ಮಾಡಿದ್ದಾರೆ. ಗಣೇಶ ಅವ್ರು ತುಳುವಿನಲ್ಲಿ ಮಾತಾಡ್ತಾರೆ ನನ್ನ ಹತ್ರ, ನನಗೆ ತುಳು ಬರಲ್ಲ, ಅರ್ಥ ಆಗುತ್ತೆ. ಗಣೇಶ ಅವರು ತುಂಬ ಕಷ್ಟದಲ್ಲಿದ್ದೇನೆ, ಏನಾದರೂ ವ್ಯವಸ್ಥೆ ಮಾಡಿ ಅಂತ. ಯಾರ್ದು ಫೋನ್ ಅಂತ ಕೇಳಿದೆ. ಮಟ್ಟಣ್ಣ, ಸದಾಶಿವ ಸಾಲಿಯಾನ್ ಅಂತ ಫೋನ್ ಮಾಡಿದ್ದಾರೆ, ತುಂಬ ಕಷ್ಟದಲ್ಲಿದ್ದಾರೆ ಅಂತ. ಹೌದಾ ಸದಾಶಿವ ಸಾಲಿಯಾನ್ ಏನಾಗಿದೆ ಎಲ್ಲ ಡೀಟೇಲ್ ತೊಗೊಂಡ್ರು. ತೊಗೊಂಡ್ಬಿಟ್ಟು ಒಂದು ಫೋನ್ ಮಾಡಿದ್ರು ಅವರು ಯಾರಿಗೋ, ಒಂದು ಲಕ್ಷ ರೂಪಾಯಿ ಕಳಿಸಿಕೊಟ್ರು. ಅವರು ಫೋನ್ ಮಾಡಿ, ಗಣೇಶ ಅವರು ತುಂಬ thanks, ಒಂದು ಲಕ್ಷ ರೂಪಾಯಿ ಬಂದಿದೆ ಅಂತ ಹೇಳಿದ್ರು. ಸದಾಶಿವ ತೀರ್ಕೊಂಡ್ರು, ಈಗಿಲ್ಲ. ಗಿರೀಶ್ ಮಟ್ಟಣ್ಣವರು ಮಾಡಿಕೊಟ್ಟಿದ್ರು. ನನ್ನ ನನ್ನ ಹತ್ರ ಇರಲಿ ಸರ್, ನಾನು ಮತ್ತೆ ನಾಲ್ಕೂವರೆ ಸಾವಿರ ಮ್ಯಾಕ್ಸಿಮಮ್ ಅಂದರೆ ನಂದು ಸಂಪಾದನೆ ಇದೆಯಲ್ಲ, ಇನ್ನೂರೈವತ್ತು ರೂಪಾಯಿಂದ ಶುರು ಆಯ್ತು ಸರ್, ಟೂ ಫಿಫ್ಟಿ. ನಾನು ಹೇಳಿದ್ದೆ ಮೊದಲೇ ಹೇಳಿದ್ದೇನೆ, ಅದರ ಅಪಾಯಿಂಟ್ಮೆಂಟ್ ಆರ್ಡರ್ ಕೂಡ ನನ್ನ ಹತ್ರ ಈಗಲೂ ಇದೆ, ಇಟ್ಟಿದ್ದೀನಿ, ಅದೆಲ್ಲ ಅಮೂಲ್ಯ ಅಂತೇಳಿ.
ಚಂದ್ರದೀಪ.
ಇನ್ನೂರೈವತ್ತು ರೂಪಾಯಿದು ಸಂಬಳ.
ಹ್ಮ್
ಅಲ್ಲಿಂದ ನಾನು ತಗೊಂಡ ಮ್ಯಾಕ್ಸಿಮಮ್ ಸಂಬಳ ಸಂಬಳ ಐವತ್ತು ಸಾವಿರ ರೂಪಾಯಿ, ಐವತ್ತು ಸಾವಿರ ರೂಪಾಯಿ.
ಐವತ್ತು
ಎಲ್ಲಿ? ಸುದ್ದಿ ಟಿ ವಿಯಲ್ಲಿ. ಒಂದು ದಿವಸ ಇದೇ ಶಶಿಧರ್ ಭಟ್ ಈಗ ಫೋನ್ ಮಾಡಿ, ನೀವು ಬರೋ ಫೋನ್ ಮಾಡಿದಾರಲ್ಲ, ಅವರೇ ಕರೆದು ಗಣೇಶ್ ಬನ್ನಿ ಅಂತೇಳಿ. ಅವ್ರು ಕೇಳಿದ್ರು, ನೀವು ಇಲ್ಲಿ ಸಿನಿಮಾದ ಇನ್ಚಾರ್ಜ್ ಆಗಿರಬೇಕು, ಎಲ್ಲ ನೋಡ್ಕೋಬೇಕು. ಆಯ್ತು ಸರ್, ಎಷ್ಟು ಸಂಬಳ ಕೇಳಿದ್ದೀರಿ? ನಾನು ಹಾಂ ಇದೆಂಥ ಆಫರ್, ನಾನು ಒಂದು ಐವತ್ತು ಸಾವಿರ ಕೇಳಿದರೆ ಒಂದು ಇಪ್ಪತ್ತೈದಾದರೂ ಕೊಡ್ಬೋದು ಅಂತ ಅಂದಾಜು ನನ್ನ, ಒಂದು ಐವತ್ತು ಸಾವಿರ ಅಂತ. ಟಾಕ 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 ಐವತ್ತು ಸಾವಿರ. ಶೋ ತುಂಬ ಕಮ್ಮಿ ಕೇಳಿಬಿಟ್ಟು ಅಂತ. ಆಮೇಲೆ
ಅಲ್ಲ, ಅಪಾಯಿಂಟ್ಮೆಂಟ್ ಆರ್ಡರ್ ಟೈಪು
ಟೈಪ್ ಅಲ್ಲೇ ಎಲ್ಲ ರೆಡಿ ಇದೆ, ಉಳಿದೆಲ್ಲ ರೆಡಿ ಇದೆ, ಹೆಸರು ಮತ್ತು ಅಮೌಂಟು ರೆಡಿ ಆಗಬೇಕು, ಅದು ನಂದು ಬರುತ್ತೆ.
ಅಮೌಂಟ್.
ಅಪಾಯಿಂಟ್ಮೆಂಟ್ ಆರ್ಡರ್ ಈಗಲಿದೆ ನಂತರ. ಅಲ್ಲಿ ಸುದ್ದಿ ಟಿ ವಿಯಲ್ಲಿ ಮಹಾರಾಜ ಏ ಎಂತೆಂತಂದವ್ರು ಕರೆಸಿದ್ದಾನೆ ಸರ್ ಸಿನಿಮಾ, ಯಾರೂ ಆ ಇದರಲ್ಲಿ ಬಿಟ್ಟಾಕಿಲ್ಲ, ಕರೆಸಿದಾಗೆಲ್ಲ ಬಂದ್ಬಿಟ್ಟಿದ್ದಾರೆ.
ಹಾಂ ಹ್ಮ್
ಪುನೀತ್ ರಿಸಿ ರಿಸೀವ್ ಮಾಡಿದ ರೀತಿ ಭಾರಿ ಚೆನ್ನಾಗಿದೆ ಸರ್. ಹೇಗೆ ರಿಸೀವ್ ಮಾಡಬೇಕು ನಾವು? ಹೆಣ್ಮಕ್ಳನ್ನು ಕರೆದೆ, ಒಂದು ಅರಿವನ್ನು ಇಟ್ಕೊಳ್ಳಿ, ಒಂದು ಆರತಿ, ಒಂದು ಕುಂಕುಮ ತಟ್ಟೆ ಸುಮ್ಮನೆ ಹೀಗೆ ಮಾಡಿ ಅಷ್ಟೇ. ಪುನೀತ್ ಬಂದಾಗ ಆರತಿ ಇತ್ತಿ ಅವರನ್ನು ಒಳಗಳಿಸಿದ್ರು. ತಕ್ಷಣ ಶೂ ಎಲ್ಲ ತೆಗೆದಿಟ್ಟು ಏನು ಏನು ಗಣೇಶ್ ಅವರು ಇದು ಏನು ಗಾಬರಿ ಬಿದ್ದುಬಿಟ್ಟ. ಆ ಅದು ಸಂಭ್ರಮ ಹೋಗಿತ್ತು. ಒಂದು ಐದು ನಿಮಿಷ ಬಂದು ಹೋಗ್ತಾನೆ ಅಂತೇಳಿ ಹೇಳಿದ್ದು, ಒಂದೂವರೆ ಗಂಟೆ ಸಂದರ್ಶನ ಕೂತ್ಕೊಂಡಿದ್ದ.
ಹಿರಿಯರೇ ಇರಲಿ ಕಿರಿಯರೇ ಬರಲಿ ಭೇದವೇ ತೋರದು.
ಸ್ಟಾರ್ಸ್ಗಳೆಲ್ಲ ನಿಮ್ಗೆ ತುಂಬ ದೊಡ್ಡ ದೊಡ್ಡ ನಮಸ್ಕಾರ ಆಗ್ತಾರೆ.
ಹೇ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ನಮಸ್ಕಾರ. ನನಗೆ ಆಶ್ಚರ್ಯ ಆಗ್ತಾ ಇದೆ, ನಾನು ಎಲ್ಲಿ ಸ್ವಾಮೀಜಿ ಆಗಿಬಿಟ್ಟಿನ ಅಂತ. ಓ ಗುರುಗಳೇ ಗುರುಗಳೇ ಅಂತ ಕಾಲಿಗೆ ಬೀಳೋದು, ನಮಸ್ಕಾರ ಮಾಡೋದು, ಆಶೀರ್ವಾದ ಮಾಡಿ ಅಂತ ಹೇಳೋದು, ಇದೆಲ್ಲ ನಡೆದಿದೆ, ನಡೀತಾ ಇದೆ ಈಗಲೂ. ಒಂದು ದಿವಸ ವೀರೇಶ್ ಚಿತ್ರಲೋಕ, ಹೌದು ಚಿತ್ರಲೋಕ ಡಾಟ್ ಕಾಮ್ದು ಯಾವುದೋ ವರ್ಷ, ಎಂಟನೇ ವರ್ಷದ ಹತ್ತನೇ ವರ್ಷದ ಏನೋ ಹಾಂ ಸಮಾರಂಭ.
ಚಿತ್ರಲೋಕ ಬರೀ ಅದೇ ಫೋಟೋ ವೆಬ್ಸೈಟ್.
ಅಲ್ಲಿ ಪಾರ್ವತಮ್ಮ, ಪುನೀತ್ ಎಲ್ಲ ಕೂತ್ಕೊಂಡಿದ್ದಾರೆ, ರಾಘಣ್ಣ ಎಲ್ಲ ಕೂತ್ಕೊಂಡಿದ್ದಾರೆ. ನಂದು ಯಥಾಪ್ರಕಾರ ಬ್ಯಾಕ್ ಬೆಂಚರ್ ನಾನು, ಫಸ್ಟ್ ಪ್ರಶ್ನೆ ಬಿಟ್ಟೆ, ಫ್ರಂಟ್ ಪ್ರಶ್ನೆ ಕೇಳಲ್ಲ. ನನ್ನ ಹತ್ರ ಪ್ಯಾಡ್ ಇಲ್ಲ, ಪೆನ್ ಇಲ್ಲ, ಸುಮ್ಮನೆ ಏನು ಕೆಲಸ ಅದು ಅಷ್ಟು ಕೇಳಿಸ್ಕೊಂಡು ನನಗೆ ಬೇಕಾದನ್ನು ಹೋಗಿ ನೋಟ್ ಮಾಡಿರ್ತೇನೆ, ಮನೇಲಿ ನೋಟ್ ಮಾಡಿರ್ತೇನೆ. ಕೂತ್ಕೊಂಡು ಕೇಳ್ತಾ ಇದ್ದಾರೆ. ಪಾರ್ವತಮ್ಮ ಹಿಂಗೆ ಹಿಂಗೆ ನೋಡ್ತಾ ಇದ್ದಾರೆ. ಹಾಂ, ಏನೋ ಅನಾಹುತ ಆಯಿತು, ಆಯ್ ಬೆಂಗಳೂರು ಏನೋ ಬರೆದುಬಿಟ್ಟಿನಪ್ಪ, ನನಗೆ ಗಾಬರಿ, ಯಾಕೆ ಯಾಕೆ ನೋಡ್ತಾ ಇದ್ದಾರೆ ಅಂತೇಳಿ ತಪ್ಸ್ಕೊಂಡು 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 ಪ್ರೆಸ್ ಮೀಟ್ ಮುಗೀತು. ನಾನು ಸರ್ರಂತ ಇದ್ದು ಓಡೋಣ ಓಡೋಣ ಗಣೇಶವರೇ ಪಾರ್ವತಮ್ಮ, ಆ ರೆಡ್ ಅಂಡಾಗಿ ಇಷ್ಟು ಜನರ ಮುಂದೆ ನನ್ನ ಮಾನ ಮರ್ಯಾದೆಲ್ಲ ಹರಾಜು ಹಾಕ್ಬಿಡ್ತಾರೆ ಅಂತೇಳಿ ಹೋದೆ. ನಮ್ಮ ಅಪ್ಪುಗೆ ನೀವೆಂದರೆ ತುಂಬ ಇಷ್ಟ, ಅವ್ರ ಸಿನಿಮಾದಲ್ಲಿ ನೀವು ಆ್ಯಕ್ಟ್ ಮಾಡ್ಬೇಕಂತ ಅಂತ ಹೇಳಿದರು. ಹಾಂ, ಈ ಆಫರ್ ನಾನು ಲೈಫಲ್ಲಿ ಎಕ್ಸ್ಪೆಕ್ಟ್ ಮಾಡಲಿಲ್ಲ, ನಾನು ಎಕ್ಸ್ಪೆಕ್ಟ್ ನೋಡಿ ಬೈತಾರೆ ಅಂತೇಳಿ. ಇದು ಬೇರೆ. ಅಮ್ಮ ನೀವು ಹೇಳೋದು ಹೆಚ್ಚು, ನಾನು ಮಾಡೋದು ಹೆಚ್ಚು, ಖಂಡಿತ ಮಾಡ್ತೀನಿ ಅಂತೇಳಿ ಆ್ಯಕ್ಟ್ ಮಾಡಲಿಕ್ಕೆ ಆಫರ್ ಅದು. ಎಲ್ಲ ಇದ್ದಾರೆ ಜರ್ನಲಿಸ್ಟ್ಗಳು, ಒಪ್ಕೊಂಡೆ. ಇದಾಗಿ ಒಂದು ವರ್ಷ ಆಯಿತು, ಆಗಿಲ್ಲ. ಎರಡು ವರ್ಷ ಆಯಿತು, ಆಗಿಲ್ಲ. ಆ ಇನ್ ಬಿಟ್ವೀನ್ ಟೈಮ್ ಇದೆಯಲ್ಲ, ಯಾವುದೇ ಪ್ರೆಸ್ ಮೀಟ್ನಲ್ಲಿ ಪುನೀತ್ ಕಂಡ್ರೆ ಓಡ್ಕೊಂಡು ಬಂದು ಖಾಲಿ, ಅಣ್ಣ ಎಂಥ ಸಿನಿಮಾ ನೀವು ಬಂದು ಹೋಗೋದಲ್ಲ, ಇಡೀ ಸಿನಿಮಾದಲ್ಲಿ ನನ್ನ ಜೊತೆ ನೀವಿರಬೇಕು ಅಂತ ಒಂದು ಕತೆ ಸೆಲೆಕ್ಟ್ ಆದಾಗ ನೀವು ನನ್ನ ಜೊತೆ ಆ್ಯಕ್ಟ್ ಮಾಡ್ತೀರಿ. ನನಗೆ ಅದ್ರಲ್ಲಿ ಬೇಜಾರೇನಿಲ್ಲ, ನೀವು ಹೇಳಿದ್ದೀರಿ, ನಾನು ಒಪ್ಪಿದ್ದೀನಿ ಅಷ್ಟೇ. ಅದು ನನಗೆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದಷ್ಟೇ ಸಂತೋಷ ಅಂತ ಹೇಳಿದೆ. ಕೊನೆಗೂ ಕಾಲ ಕೂಡಿ ಬರಲಿಲ್ಲ. ಪುನೀತ್ ನಮಗೆ ತುಂಬ ತುಂಬ ಹತ್ತಿರ, ತುಂಬ ಒಳ್ಳೆ ಹುಡುಗ. ಅಲ್ಲ, ಜಗತ್ತೇ ಹೇಳ್ತಾ ಇದ್ದೆ, ನಾನು ಹೇಳಬೇಕಾಗಿಲ್ಲ, ಬಟ್ ನನಗೆ ತುಂಬ ಹತ್ತಿರದವ. ಒಂದು ದಿವಸ, ಒಂದು ನವೆಂಬರ್ ಒಂದು, ನನ್ನ ಸಣ್ಣ ಮಗ ಅಲೋಕ್ ಈ ಡ್ಯೂಡಲ್ ಕೃತಿ ಮಾಡ್ತಾನೆ, ಆರ್ಟಿಸ್ಟ್, ತುಂಬ ಚೆನ್ನಾಗಿ ಮಾಡ್ತಾನೆ. ಒಂದು ನವೆಂಬರ್ ಒಂದು Kannada ಅಂತ ಬರೀ ಡೂಡಲ್ ಅದೆಲ್ಲ ಎಲ್ಲ ಇದು ಮಾಡಿ Kannada ಅಂತ ಫ್ರೇಮ್ ಹಾಕಿ ಅವನಿಗೆ ಒಂದು ಗಿಫ್ಟ್ ಕೊಡೋಣ ಅಂತ ಹೋದ್ವಿ ಪುನೀತ್ ಮನೆಗೆ. ರಾಜ ಮರ್ಯಾದೆಪ್ಪ, ಶುಭ ಯಾವ ಥರ ಟ್ರೀಟ್ ಮಾಡ್ದಂದರೆ ಪುನೀತ್ ಅಡುಗೆ ಖರ್ಚು ಅನ್ನ ಕೂತ್ಕೊಳ್ಳೋಣ, ಇದು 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 ಗಿಫ್ಟ್ ನವೆಂಬರ್ ಒಂದು ಅವತ್ತು, ನವೆಂಬರ್ ಒಂದು Kannada ಡ್ಯೂಡಲ್ ಆರ್ಟ್, ನನ್ನ ಮಗಳು ಡ್ಯೂಡಲ್ ಆರ್ಟ್ ಮಾಡ್ತಾ ಇದ್ದಾಳಲ್ಲಪ್ಪ ಅಂತೇಳಿ ಕರೆಸಿದ್ರು. ಮಗಳಿರಲಿಲ್ಲ, ಹೆಂಡ್ತಿಯನ್ನು ಕರೆಸಿದ್ರು. ಹೆಂಡ್ತಿಯನ್ನು ಕರೆಸಿ ನೋಡು ಇದು ಎಷ್ಟು ಚೆನ್ನಾಗಿದೆ ಅಂತ. ಆಗಲೇ ಒಂದು ಆರ್ಡರ್ ಕೊಟ್ಟರು ಮಗನಿಗೆ, ಇದ್ರದ್ದು ಪಿ ಆರ್ ಕೆದು ಒಂದು ಲೋಗೋ, ಈಗ ಆಫೀಸ್ನಲ್ಲಿ ಆ ಲೋಗೋ ಇದೆ, ಫ್ರೇಮ್ ಹಾಕಿಟ್ಟಿದ್ದಾರೆ, ದೊಡ್ಡದು, ಇಷ್ಟು ದೊಡ್ಡದು. ಅಲ್ಲೇ ಯಾರೇ ಬಂದರು ಸಂದರ್ಶನ ಪುನೀತ್ ಕೊಡ್ತಾಯಿದ್ರು ಅದರ ಕೆಳಗೆ ಆ ಫೋಟೋ ಕಾಣಬೇಕು. ಮನೆಗೆ ಬರಬೇಕಿದ್ರೆ ಮೂವತ್ತು ಸಾವಿರ ರೂಪಾಯಿ ಅಕೌಂಟಲ್ಲಿ ಬಂದಿದೆ. ಏನು ನಾವು ಏನು ದುಡ್ಡೇನು ಎಕ್ಸ್ಪೆಕ್ಟ್ ಮಾಡೋದಲ್ಲ, ಅವ ಹೇಳೋದೇ ಹೆಚ್ಚು ಅಂತ ಹೇಳಿ, ಬಟ್ ಕಮಿಟ್ಮೆಂಟ್ ಅದು ಆರ್ಡರ್. Kannada ನಾವು ಕೊಟ್ಟಿವಲ್ಲ ಅದು ಗಿಫ್ಟ್ ತರ್ಟಿ ತೌಸಂಡ್ ಪುನೀತ್. ಆಮೇಲೆ ತೀರ್ಕೊಳ್ಳೋ ಒಂದು ವಾರದ ಮೊದಲು, ಅಣ್ಣ ನಿಮ್ಮ ದೊಡ್ಡ ಮಗನಿಗೆ ನಾನು ಮೂರು ಸಿನಿಮಾ ಫಿಕ್ಸ್ ಮಾಡಿದ್ದೀನಿ ಅಂತ. ಕ್ಯಾಮರಕ್ಕೆ ಮೂರು ಸಿನಿಮಾ ಕಂಟಿನ್ಯೂಸ್, ಅಸಿಸ್ಟೆಂಟ್ ಕ್ಯಾಮರಾ ಅಲ್ಲ, ಮೇನ್ ಕ್ಯಾಮರಾಮ್ಯಾನ್. ಅಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ಅವರು. ಮೂರು ಸಿನಿಮಾ ಎಲ್ಲಿ ಅಷ್ಟು ಕ್ಲೋಸ್ ಆಗಿದ್ದ ಪುನೀತ್. ಈ ತುಂಬ ಜನ ಇದ್ದಾರೆ ಈ ಈ ಮನೆಗೆ, ಅಮ್ಮನ ಮನೆಗೆ ಬಾರದಿರುವ ನಟರಿಲ್ಲ, ಎಲ್ಲ ಬಂದಿದ್ದಾರೆ. ಎಲ್ಲ ಎಲ್ಲ ಫೋಟೋ ನಂತರ ಇದೆ, ಎಲ್ಲ ಬಂದು ಹೋಗಿದ್ದಾರೆ. ಅಂಥ ಒಂದು ಜಾಗ ಇದು, ಪವಿತ್ರ ಜಾಗ ನನಗೆ. ಒಬ್ಬ ಪ್ರೊಡ್ಯೂಸರ್ ದತ್ತಾತ್ರೇಯ ದತ್ತ ದತ್ತ ಅಂತೇಳಿ ನನ್ನ ಸ್ನೇಹಿತ ಏನೊಬ್ಬರು ಇದ್ದಾರೆ, ಸಂತೋಷ್ ಪೈ ಅಂತೇಳಿ, ಅವರ ಮೂಲಕ ಒಂದು ಆಫರ್ ಇಟ್ಟರು, ಗಣೇಶನ ನನಗೊಂದು ಸಿನಿಮಾ ಮಾಡಿಕೊಡ್ಬೇಕು ಅಂತ.
ಗಣೇಶ್
ಗಣೇಶನ, ನಾನು ಗಣೇಶನ ಕೈಲಿ ಒಂದು ಸಿನಿಮಾ ಮಾಡೋದು, ನಂದು ದುಡ್ಡು ಇದೆ, ಅದರ ಎಲ್ಲ ನೇತೃತ್ವ ಗಣೇಶನಿಗೆ. ನಾನು ಅದು ವ್ಯವಹಾರ ಆಯ್ತಲ್ಲ, ಇದು ಬರೆಯುವುದಲ್ಲ, ಬರೆಯೋದಕ್ಕೆ ನಾವು ಪೈ ಪೈಸೆ ಕೌಂಟ್ ಮಾಡಲ್ಲ, ಇದು ವ್ಯವಹಾರ ಆಯಿತು.
ಬಿಸ್ನೆಸ್
ನನ್ನ ಪಾತ್ರ ಏನು ಅಂತ ಹೇಳಿದ್ರು, ಎಲ್ಲ ನಿಮ್ಮದೇ, ತಾರೆಯರನ್ನು ಗುರುತು ಮಾಡೋದಾಗಲಿ, ಅವರ ಸಂಭಾವನೆ ಫಿಕ್ಸ್ ಮಾಡೋದು ಎಲ್ಲನೂ ನೀವು ಮಾಡೋದು, ಬಟ್ ದುಡ್ಡು ಕೊಡಲಿಕ್ಕೆ ಒಬ್ಬ ಇರ್ತಾನೆ, ಆಯ್ತು ಮಾಡ್ತೇನೆ. ನನ್ನ ನನ್ನ ನನಗೇನು ಕೊಡ್ತೀರಾ, ನಾನು ಇದು ವ್ಯವಹಾರ, ಏನು ಕೊಡ್ತೀರಾ, ಎಷ್ಟು ಕೇಳಿ ಇಷ್ಟು ಅಂತ ಹೇಳಿದೆ. ಬಂಡಲ್ ಇಟ್ಟಿಬಿಡು ಮಾರನೇ ದಿವಸ, ನೋಟು ಬಂಡಲ್, ಇದೆಲ್ಲ ಸಿನಿಮಾದಂಗೆ. ಅದನ್ನು ತಂದು ಮನೇಲಿಟ್ಟೆ ನನಗೆ ಗಾಬರಿ, ಯೋ ಹತ್ತು ಲಕ್ಷ ಹತ್ತು ಲಕ್ಷ ಒಂದು ಮನೇಲಿಟ್ಟು ನಾವೆಲ್ಲ ಹೋಗ್ಲಿಕ್ಕೆ ಆಗಲ್ಲ ಈಗಿನ ಕಾಲದಲ್ಲಿ. ಅದನ್ನು ಕಾಯ್ದ ಕೆಲಸ ಆಗೋಯ್ತು ಒಂದು ತಿಂಗಳು. ನನ್ನಂಥ ಜರ್ನಲಿಸ್ಟ್ಗಳು ಹತ್ತು ಲಕ್ಷ ಮನೇಲಿರೋದಂದರೆ ಅದು ಅಡ್ವಾನ್ಸು, ಪೂರ್ತಿ ಅಮೌಂಟ್ ಅಲ್ಲ. ಸೊ ಶುರು ಆಯ್ತು ನನ್ನ ಬೇಟೆ. ತರ ತಾರೆ ಯಾವುದು ಪೊರ್ಕಿ ನಾ ಮಾಡಿದ್ರೆ, ನೀವು ಫಸ್ಟ್ ಸಿನಿಮಾ ಮಾಡುವಾಗ ಪ್ರೆಸೆಂಟೆಡ್ ಬೈ ಗಣೇಶ್ ಕಾಸರಗೋಡು, ನಾನು ಆ ಸಿನಿಮಾ ನೋಡಿ ಗಾಬರಿ ಬಿದ್ದದು. ನೋಡ್ತಾರೆ ನನ್ನ ಹೆಸರು ಇಷ್ಟು ದೊಡ್ಡದು, ನನಗೆ ಗೊತ್ತಿಲ್ಲ ಅದು ಬರ್ತಾ ಇದೆ ಅಂತೇಳಿ. ಪ್ರೆಸೆಂಟೆಡ್ ಬೈ ಗಣೇಶ್ ಕಾಸರಗೋಡು.
ಕಣ್ಬಿಟ್ರೆ ಸೂರ್ಯ ಖಾಲಿ, ಕೈ ಇಟ್ರೆ ದುಶ್ಮನ್ ಖಾಲಿ, ನನ್ಗಿಲ್ಲ ಯಾವ ಬೇಲಿ.
ಯಾರು ಬೇಕು? ದುನಿಯಾ ವಿಜಯ್ ಬೇಕು. ಹೋದೆ, ಅವ್ರದ್ದು ಕಮಿಟ್ಮೆಂಟ್ ಎಷ್ಟು ಅದೆಲ್ಲ ಅಡ್ವಾನ್ಸ್ ಕೊಟ್ಟೆ, ಎಲ್ಲ ಆಯಿತು. ಬಟ್ ಅದು ಲೇಟ್ ಆಯಿತು, ಡಿಲೇ ಆಯಿತು.
ಡೇಟ್ಸ್.
ಹಾಂ, ಅದು ಡೆಡ್ ಇನ್ವೆಸ್ಟ್ಮೆಂಟ್ ಅಂತ ಇದು ಮಾಡಿದರು ಪ್ರೊಡ್ಯೂಸರ್, ಬೇರೆ ಯಾರನ್ನ ಹಾಕಿ ಮಾಡೋಣ ಅಂತೇಳಿ. ಸೊ ಅದು ಡ್ರಾಪ್ ಆಯಿತು. ಬೇರೆ ಯಾರು ಬೇಕು ಅಂತ ಕೇಳಿದೆ, ದರ್ಶನ್ ಆಗ್ಬೋದು ಅಂತ ಕೇಳಿದೆ ನಾನು. ಬಾಯಿ ತಪ್ಪಿ ಕೇಳಿದೆ ಸುಮ್ಮನೆ, ಯಾವ ಇದರಲ್ಲೆಲ್ಲ. ಮೊದಲು ಅದು ಮಾಡಿ ಅಂದೆ. ನಾನು ಸಂತೋಷ್ ಪೈ ಮೈಸೂರಿಗೆ ಹೋದೆ, ಅಲ್ಲಿ ಶೂಟಿಂಗ್ ಆಗ್ತಾಯಿತ್ತು. ಹೋಗಿ ಹಣ ಬೇಡ, ಇದು ಇದು ನಮ್ಮ ಕೈಲಿ ಸಾಧ್ಯ ಇಲ್ಲ, ಯಾಕಂದರೆ ಎರಡು ಸಿ ಭಾಷೆಯಲ್ಲಿ ಸಿನಿಮಾ ಸೂಪರ್ ಡೂಪರ್ ಹಿಟ್ಟಾಗಿದೆ. ಇಲ್ಲಿ ಮೊದಲು ನಾವು ಮಾಡಿಕೊಂಡು ಏನೋ ಚಿಲ್ಲರೆ ಪಲ್ಲರೆ ಮಾಡ್ಕೊಂಡು ಇಲ್ಲಲ್ಲ, ಅದ್ರಗಿಂತ ಚೆನ್ನಾಗಿ ಮಾಡ್ತಾರೆ ಪ್ರೊಡ್ಯೂಸರ್, ಅಷ್ಟು ಇನ್ವೆಸ್ಟ್ ಮಾಡ್ತಾರೆ ಅಂತಾರೆ.
ಆಯ್ತು, ದರ್ಶನ್ ಮಾಡೋದು ಬೇಡ ಅಂತ ಹೇಳಿದರು ಫಸ್ಟು.
ಸೊ ದರ್ಶನ್ ಬೇಡ ಅಂದಿರು.
ಆಮೇಲೆ ಕನ್ಫರ್ಮ್ ಮಾಡಿಕೊಂಡ್ರು, ಹೇಗಿದೆ, ಎಷ್ಟು ಹಾಕ್ಲಿಕ್ಕೆ ಆಗ್ಬೋದು, ನನ್ನ ಪೇಮೆಂಟ್ ಇಷ್ಟು, ಎಪ್ಪತ್ತೆರಡು ಲಕ್ಷ. ಆಗ ಆಗ ಪೊಟಕಿ ಟೈಮಿನಲ್ಲಿ ಎಪ್ಪತ್ತೆರಡು ಯಾಕೆ ಅಂದರೆ ಏಳು ಎರಡು ಒಂಬತ್ತು ಒಂಬತ್ತು ಬರ್ಬೇಕು ಅವ್ರಿಗೆ.
ಸೊ ಸಿನಿಮಾದವರು ಇದನ್ನ ನಂಬ್ತಾರೆ.
ನೆಕ್ಸ್ಟ್ ನೆಕ್ಸ್ಟ್ ಅಮೌಂಟು ಎಂಟು ಒಂದು ಮತ್ತೊಂದು ಒಂಬತ್ತು, ಈಗ ಹೀಗೆ ಹೋಗ್ತದೆ.
ಒಂಬತ್ತು.
ಎಪ್ಪತ್ತೆರಡು ಇಪ್ಪತ್ತೈದು ಲಕ್ಷ ಅಡ್ವಾನ್ಸು ಅದೆಲ್ಲ ಆಯಿತು. ಬಹುಶಃ ಇಡೀ ದರ್ಶನ್ ಫಿಲ್ಮ್ ಕೆರಿಯರಿನಲ್ಲಿ ಮೂರು ತಿಂಗಳಲ್ಲಿ ಒಂದು ಸಿನಿಮಾ ಶೂಟಿಂಗ್ ಮಾಡಿ ಕೊಟ್ಟಿದ್ದರೆ ಅದು ಪೊರ್ಕಿ.
ಸಖತ್ತಾಗವಳೆ, ಸುಮ್ಮನೆ ನಗ್ತಾಳೆ, ಕದ್ದು ನೋಡ್ತಾಳೆ, ಬಿದ್ದೆ ಬೀಳ್ತಾಳೆ.
ಯಾವ ತಕರ ತಂಟ ತಕರ ಇಲ್ಲ. ನಾನು ಇರೋದಕ್ಕೆ ನನ್ನ ಸೌಭಾಗ್ಯ ಅದು, ನಾನು ಇರೋದಕ್ಕೂ ಏನೂ ಗೊತ್ತಿಲ್ಲ. ದರ್ಶನ್ ಕರೆಕ್ಟಾಗಿ ಬಂದರು. ಅವ್ರ ಕೆಲವು ಕಂಡೀಷನ್ ಇದೆ ನಟರಾಗಿ, ಒಂದು ಕ್ಯಾರವನ್ ಬೇಕು, ಜಿಮ್ ಬೇಕು, ಆಮೇಲೆ ಮ್ಯೂಸಿಕ್ ಡೈರೆಕ್ಟರ್ ಹರಿಕೃಷ್ಣ ಬೇಕು, ನಮ್ಮ ಇವರು ಎಮ್ ಡಿ ಶ್ರೀಧರ್ ಡೈರೆಕ್ಟ್ರ್. ಹೇಳಿದೆ ಎಮ್ ಡಿ ಅವರ ಸಾಫ್ಟ್ ಡೈರೆಕ್ಟ್ರ್, ಅವ್ರು ಬೇಡ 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 ಅಂದರೆ, ಇಲ್ಲ ನೀವು ನೋಡಿ ನೀವು ನೋಡಿ, ನಾವು ಫಸ್ಟ್ ಫಿಕ್ಸ್ ಮಾಡಿದ್ವಿ ಹೀರೋನ ಫಿಕ್ಸ್ ಮಾಡೋದು ಮೊದಲು ಫಿಕ್ಸ್ ಮಾಡಿದ್ದು ಡೈರೆಕ್ಟರ್ನ, ಅವರನ್ನ ಚೇಂಜ್ ಚೇಂಜ್ ಮಾಡ್ಬೇಕು ಅಂತ ಹೇಳಿದರೆ ಅದಾಗಲ್ಲ, ಅವರು ಮಾಡ್ತಾರೆ ನೋಡಿ. ಪೊರ್ಕಿ ಆದಮೇಲೆ ಮೂರು ಸಿನಿಮಾ ಅವರ ಕೈಯಲ್ಲಿ ಮಾಡಿಸಿದ್ದಾರೆ ದರ್ಶನ್, ಅದು ಅದೊಂದು ಬಣ್ಣ. ಆಮೇಲೆ ಎರಡು ಹಾಡು ಸ್ವಿಟ್ಜರ್ಲೆಂಡ್ನಲ್ಲಿ ಶೂಟ್ ಆಗಲೇಬೇಕು, ಕೂಡಿ ಬಂತಲ್ಲ, ಯಾರೋ ಹೇಳಿದ್ನಲ್ಲ ಆಗ ನಾಲ್ಕು ಗಂಟೆಗೆ ಉಳ್ಕೊಂಡು ದೇಶ ವಿದೇಶ ಸುತ್ತಿಂದೇಳಿ. ಹೌದು, ಸ್ವಿಟ್ಜರ್ಲೆಂಡ್ಗೆ ಹೋದೆ, ಹದಿನೈದು ದಿವಸ ಇದ್ದೆ ಅಲ್ಲಿ ಶೂಟಿಂಗ್ ಎಲ್ಲ ನಂದೇ ಕಾರ್ಬಾರು. ಅಲ್ಲಿ ಎಕ್ಸ್ಪೀರಿಯನ್ಸ್, ಎರಡು ಹಾಡು ಶೂಟ್ ಮಾಡಿದ್ವಿ.
ಊರಲ್ಲೆಲ್ಲ ನನ್ನ ಪೊರ್ಕಿ ಅಂದರು ಮನ್ನಿಸೆ.
ಅಲ್ಲಿಯ ಅಲ್ಲಿ ಒಂದು ಒಬ್ಬ ಅಭಿಮಾನಿ ಸಿಕ್ಕಿದ ಪುತ್ತೂರಿನ, ಎಲ್ಲಿ ಸ್ವಿಟ್ಜರ್ಲ್ಯಾಂಡ್ನ ಯಾವುದೋ ಬೆಟ್ಟದಲ್ಲಿ ಶೂಟ್ ಮಾಡ್ತಾ ಇರುವಾಗ ಆತ ಬಂದ, ನೀವು ಗಣೇಶ್ ಕಾಸರಗೋಡು ಅಲ್ವಾ? ಹೌದು. ಸ್ವಿಟ್ಜರ್ಲ್ಯಾಂಡ್ ಇಲ್ಲಿ ಯಾರು ಕನ್ನಡದಲ್ಲಿ ಮಾತಾಡ್ಕೊಂಡು ಬರ್ತಾರೆ ಅಂದ್ರೆ, ಹೌದು, ನಿಮ್ಮ ಚದುರು ಚಿತ್ರಗಳೆಲ್ಲ ನಾನು ಆಗಾಗ ಓದ್ತಾ ಇದ್ದೇನೆ, ನೀವು ಯಾರು? ನನ್ನ ಹೆಸರು ಮಹಾಲಿಂಗ ಭಟ್ಟ ಅಂತ, ನಾನು ಪೋಸ್ಟಲ್ ಡಿಪಾರ್ಟ್ಮೆಂಟಲ್ಲಿದ್ದೆ, ಫ್ರಾನ್ಸ್ನಲ್ಲಿ ನನ್ನ ಮಗ ಇದ್ದಾನೆ, ಅವನು ನಮ್ಮನ್ನು ತಿರುಗಾಡಲಿಕ್ಕೆ ಕಳಿಸಿ ಅಂದ್ರೆ ರಿಟೈರ್ಡ್ ಆಗಿದೆ, ಎಲ್ಲ ಹೋಗಿಂತ ಟಿಕೆಟ್ ಎಲ್ಲ ವ್ಯವಸ್ಥೆ ಮಾಡಿ ಕಳಿಸ್ತೇನೆ, ಇಲ್ಲಿಗೆ ಬಂದೆ ನಿಮ್ಮ ನೋಡಿದೆ, ನಿಮ್ಮ ಹತ್ರ ಮಾತಾಡುವಂತ ಅನ್ನಿಸ್ತು. ಬನ್ನಿ ಸಾರ್, ಅಭಿಮಾನಿ ಅಭಿಮಾನಿ ದೇವರುಗಳೇ ಬನ್ನಿ. ಫೋಟೋ ಫೋಟೋ ಸೆಷನ್. ಅವರು ಮೊಬೈಲನ್ನು ದರ್ಶನ್ ಕೊಟ್ಟರು ತೆಗಿಲಿಕ್ಕೆ. ನಮ್ಮ ಹತ್ರ ಆಗ ಮೊಬೈಲ್ ಗಿಲ್ಲೇನಿಲ್ಲ, ದರ್ಶನ್ ತೆಗಿಲಿಕ್ಕೆ ನಮ್ಮದು. ಏ ಸ್ಟಾರ್ ಅವರು, ಗಂಡಂತೆ ನಾನು ದರ್ಶನ್ ಹೋಗೋಣ, ಬೇಡ ಬೇಡ ಅವ್ರು ಬೇಡ, ದರ್ಶನ್ ಬೇಡ ಅಂದಿಲ್ಲ, ಅವರು ಎದುರು ಹೇಳ್ತಾ ಇದ್ದಾರೆ. ನನಗೆ ಮುಜುಗರ ಅಂದರೆ ಎಂಥ ಅಭಿಮಾನಿಗಳು, ನನ್ನ ಬರಹದ ಅಭಿಮಾನಿ. ಆ ಫೋಟೋ ನನಗೆ ಸಿಗಲಿ, ಮಿಸ್ ಆಗೋಯ್ತು. ಎಲ್ಲ ಫೋಟೋಗಳು ನನ್ನ ಹತ್ರ ಇದೆ, ಅದೊಂದು ಮಿಸ್ ಆಗಿತ್ತು, ಅವರ ಕ್ಯಾಮರಾದಲ್ಲಿ ಹೋಗ್ಬಿಡ್ತು.
ಕಪ್ಪು ಬಿಳಿ ಕಣ್ಣಿನಲ್ಲಿ ಕಲರ್ಫುಲ್ ಕನಸುಗಳು.
Ganesh Kasaragod ಸರ್ ಅವರ ಲೇಖನಿಯಿಂದ ಬಂದಂಥ ಪುಸ್ತಕಗಳು ನಿಮಗೆ ಬೇಕು ಅಂತಂದರೆ ನಂಬರ್ ಹಾಕಿದ್ದೇವೆ ಡಿಸ್ಕ್ರಿಪ್ಷನಲ್ಲಿ, ದಯಮಾಡಿ ಕಾಂಟ್ಯಾಕ್ಟ್ ಮಾಡಿ. ತುಂಬ ಅದ್ಭುತ ಓದಿಸ್ಕೊಳ್ಳುವಂತಹ ಜೊತೆಗೆ ಆಸಕ್ತಿದಾಯಕವಾದಂತಹ ಚಿತ್ರರಂಗದ ಕಥೆಗಳು ಈ ಪುಸ್ತಕಗಳಲ್ಲಿದ್ದಾವೆ. ತುಂಬ ಸುಲಭಕ್ಕೆ ಓದಿಸ್ಕೊಳ್ಳುತ್ತೆ. ತಗೊಳ್ಳಿ, ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.